ಗೆಳೆಯರೇ, ನೀವೇನಾದರೂ joint pain ಅಥವಾ ನೀ ಪೇನಿಂದ ತೊಂದರೆ ಅನುಭವಿಸುತ್ತಿದ್ದೀರಾ? ಕೇವಲ 2 ಇಂಗ್ರೀಡಿಯೆಂಟ್ನಿಂದ ನಿಮ್ಮ ಮೊಣಕಾಲಿನ ನೋವಿನ ಆರಾಮ ಪಡೆಯಿರಿ. ಮೊದಲನೆಯದು ಬೆಳ್ಳುಳ್ಳಿ, ಎರಡನೆಯದು olive oil. ಮತ್ತು ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟೀಸ್ ಇವೆ, ಅದು ಜಾಯಿಂಟ್ ಪೇನ್ಗೆ ರಿಲೀಫ್ ಮಾಡುತ್ತದೆ. ಆಲಿವ್ ಆಯಿಲ್ನಲ್ಲಿ ಒಂದು ಕಂಪೌಂಡ್ ಇದೆ, ಅದು ಇಬ್ರುಪ್ರೊಫಿನ್ ಥರ ನಿಮ್ಮ ನೋವನ್ನು ಕಡಿಮೆ ಮಾಡುತ್ತದೆ. ಮತ್ತು ಇದನ್ನು ತಯಾರಿಸುವುದು ತುಂಬ ಸಿಂಪಲ್ ಆಗಿದೆ. ಸ್ವಲ್ಪ ಬೆಳ್ಳುಳ್ಳಿಯ ಎಸಳುಗಳನ್ನು ಸಣ್ಣದಾಗಿ ಜಜ್ಜಿ ಆಲಿವ್ ಆಯಿಲ್ನಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು 7 ದಿನಗಳವರೆಗೆ ಇದನ್ನು ಇಟ್ಟು ಬಿಡಿ. ಮತ್ತು ಈ ಆಯಿಲನ್ನು ಡೈಲಿ ಬೆಳಿಗ್ಗೆ ಮತ್ತು ಸಂಜೆ 2 ಟೈಮ್ ನಿಮ್ಮ ಮೊಣಕಾಲಿನ ಮೇಲೆ ಹಚ್ಚಿಕೊಂಡು ಮಸಾಜ್ ಮಾಡಿಕೊಳ್ಳಿ. ಮತ್ತು ಊಟ ಮಾಡುವ ಸಮಯದಲ್ಲಿ ಈ ಆಯಿಲನ್ನು ನಿಮ್ಮ ಸಲಾಡ್ನಲ್ಲಿ 1 ಟೀ ಸ್ಪೂನ್ ಸೇರಿಸಿ ತಿನ್ನಿ. ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡುವುದರಿಂದ ನಿಮಗೆ ಖಂಡಿತ ರಿಲೀಫ್ ಸಿಗುತ್ತದೆ. ಸೊ ಟ್ರೈ ಮಾಡಿ, ಜೊತೆಗೆ ಫಾಲೋ ಮಾಡಿಕೊಳ್ಳಿ. ಈ ತರಹದ ಇನ್ನೂ ಹೆಚ್ಚು health ಟಿಪ್ಸ್ಗಳ ಬಗ್ಗೆ ತಿಳಿದುಕೊಳ್ಳಿ.